ಹಾಯ್ ಎಲ್ರಿಗೂ ನಮಸ್ತೆ ಸೊ ಎಲ್ಲರೂ ಬಿಗ್ ಬಾಸ್ ಸೀಸನ್ ಇಲೆವೆನ್ ನೋಡ್ತಾ ಇದ್ದೀರಾ ಅನ್ಸುತ್ತೆ ಸೊ ಇದರಲ್ಲಿ ಬುಜ್ಜಿ ಆಡ್ತಾ ಇದ್ದಾರೆ ಸೊ ಫಿನಾಲೆ ಕೂಡ ರೀಚ್ ಆಗಿದ್ದಾರೆ ಐವತ್ತು ದಿವಸದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಫಿನಾಲೆ ರೀಚ್ ಆಗೋದು ಅಂದ್ರೆ ಸುಮ್ನೆ ವಿಷಯ ಅಲ್ಲ ಸೊ ಇಟ್ಸ್ ಅನ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು ತುಂಬಾ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ ಹಾಗೂ ಫ್ರೆಂಡ್ಶಿಪ್ ಅಂತ ಬಂದಾಗ ತುಂಬಾ ಲಾಯಲ್ ಆಗಿ ಮೇಂಟೈನ್ ಮಾಡಿದ್ದಾರೆ ರಿಲೇಷನ್ಶಿಪ್ಸ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಎಲ್ಲರ ಜೊತೆ ಹೊಂದ್ಕೊಂಡು ಎಲ್ಲಾರ ಜೊತೆ ಜೋವಿಯಲ್ ಆಗಿ ಇದ್ದಾರೆ ಹಾಗೂ ಟಾಸ್ಕ್ ಅಂತ ಬಂದಾಗ ಅವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ ಹಾಗೂ ಕ್ಯಾಪ್ಟನ್ ಕೂಡ ಆಗಿದ್ದಾರೆ ಸೊ ಉತ್ತಮ ಅನ್ನೋದನ್ನು ಕೂಡ ಪಡೆದಿದ್ದಾರೆ ಸೊ ತುಂಬ ಕಮ್ಮಿ ದಿವಸದಲ್ಲಿ ಇಷ್ಟೆಲ್ಲ ಒಂದು ಹೆಸರು ಮಾಡೋದು ಅಂದರೆ ಅದು ಸಾಧಾರಣ ವಿಷಯ ಅಲ್ಲ ನಿಮಗೆ ಗೊತ್ತು ಆಮೇಲೆ ತುಂಬ ಕೋಪ ಮಾಡ್ಕೊತಾರೆ ಅಂತ ಹೇಳ್ತಾರೆ ಬಟ್ ಅವರು ಸುಮ್ಮನೆ ಅನವಶ್ಯಕತವಾಗಿ ಕೋಪ ಮಾಡ್ಕೊಳ್ಳೋಂಥ ಸಿಚುವೇಶನ್ಸ್ ಎಲ್ಲೂ ನೀವು ನೋಡಿಲ್ಲ ಅವ್ರನ್ನಾರು ತುಂಬ ಅಫೆಂಡ್ ಮಾಡಿದಾಗ ಅಥವಾ ತುಂಬ ಇರಿಟೇಟ್ ಮಾಡಿದಾಗ ಅವರು ಅದನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಆಗಲಿ ಅದಕ್ಕೊಂದು ಜಸ್ಟಿಫಿಕೇಶನ್ ಕೊಡಬೇಕಾಗಿರೋದು ಅವ್ರ ಕರ್ತವ್ಯ ಸೊ ಅದನ್ನು ಮಾಡೋಕ್ಕೆ ಹೋದಾಗ ಅವರ ಭಾಷೆ ಅವರು ವಾಯ್ಸ್ ಸ್ವಲ್ಪ ಜಾಸ್ತಿ ಇರ್ಬೋದೇ ಹೊರತು ಅದ್ಬಿಟ್ರೆ ಅದನ್ನು ಅವ್ರ ಕರ್ತವ್ಯ ಅನ್ಸುತ್ತೆ ಅವ್ರು ಅದನ್ನು ಜಸ್ಟಿಫಿಕೇಶನ್ ಕೊಡಲೇಬೇಕು ಆ ಸಿಚುವೇಶನ್ ಅಲ್ಲಿ ಇಲ್ಲಾಂದ್ರೆ ಅವ್ರು ಹೇಳಿದ್ನೆಲ್ಲ ಒಪ್ಕೊಂಡಂಗಾಗತ್ತೆ ಸೊ ಆ ಒಂದು ಸಂದರ್ಭದಲ್ಲಿ ಆ ಆತರ ರಿಯಾಕ್ಟ್ ಮಾಡಿದ್ದಾರೆ ಅಷ್ಟೇ ಹೊರ್ತು ಸುಮ್ ಸುಮ್ನೆ ಹತ್ರನು ಕಾಲ್ ಕೆರ್ಕೊಂಡು ಜಗಳ್ ಹೋಗಿಲ್ಲ ಅಥವಾ ಸುಮ್ ಸುಮ್ನೆ ಯಾರ ಹತ್ರನು ಅಫ್ರೆಂಡ್ ಆಗಿ ಮಾತಾಡಿಲ್ಲ ಅಥವಾ ಯಾರನ್ನು ಕೆಳಗಾಕಿ ಮಾತಾಡಿಲ್ಲ ಸೊ ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ ಸೊ ಈ ಸೀಸನ್ ಅಲ್ಲಿ ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಆಗಲಿ ಅಂತ ನಾನು ಬೇಡ್ಕೊಂತ ಇದ್ದೀನಿ ಸೊ ವೈಡ್ ಕಾರ್ಡ್ ಅಲ್ಲಿ ಬಂದು ವಿನ್ ಆಗಿರೋ ಹಿಸ್ಟ್ರಿ